ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಹತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಎಲ್ಲ ರಾಕ್ಷಸ ಪ್ರಮುಖರು ತಮ್ಮ ತಮ್ಮ ಪರಾಕ್ರಮವನ್ನು ಕೊಚ್ಚಿಕೊಳ್ಳುತ್ತಾ ಈಗಲೇ ಯುದ್ಧಕ್ಕೆ ಹೋಗಿ ಅವರೆಲ್ಲರನ್ನು ಕೊಂದು ಬಿಡುತ್ತೇವೆಂಬ ಆ ಒಂದು ಆತುರದಲ್ಲಿದ್ದಾಗ ರಾವಣನು ಅವರೆಲ್ಲರನ್ನು ಗಮನಿಸುತ್ತಲೇ ಇರುತ್ತಾನೆ. ಆ ನಡುವೆ ವಿಭೀಷಣನು ಯೋಗ್ಯವಾದ ರೀತಿಯಲ್ಲಿ ಆತನಿಗೆ ವಿವಿಧ ರೀತಿಯ ಸಲಹೆಗಳನ್ನು ಕೊಟ್ಟು ಹೇಗೆ ರಾಮನು ಅವಧ್ಯನೆಂದು, ಆ ರಾಮನು ಅಜೇಯನೆಂದು, ಅಧರ್ಮವು ಅಂದರೆ ಧರ್ಮವು ರಾಮನ ಪರವಾಗಿರುವುದರಿಂದ ನಾವೇ ಅಧರ್ಮದ ಭಾಗದಲ್ಲಿರುವುದರಿಂದ ನಾವು ಎಚ್ಚರವಾಗಿರಬೇಕು ಎಂಬ ವಿಚಾರವನ್ನು ರಾವಣನಿಗೆ ಮನದಟ್ಟಾಗುವಂತೆ ಹೇಳಿದಾಗ ಆತನು ಕ್ಷಣಕಾಲ ಯೋಚಿಸುತ್ತಾ ಆ ತನ್ನ ಸಭೆಯನ್ನು ಬಿಟ್ಟು ತನ್ನ ಭವನಕ್ಕೆ ಹಿಂದಿರುಗುತ್ತಾನೆ. ತತಃ ಪ್ರತ್ಯುಷಸಿ ಪ್ರಾಪ್ತೆ ಪ್ರಾಪ್ತ ಧರ್ಮಾರ್ಥ ನಿಶ್ಚಯಃ ರಾಕ್ಷಸಾಧಿಪತೇರ್ವೀಷ್ಮ ಭೀಮ ಕರ್ಮ ವಿಭೀಷಣಃ ಶೈಲಾಗ್ರಚಯ ಸಂಕಾಶಂ ಶೈಲಶೃಂಗಮಿವೋನ್ನತಂ ಸುವಿಭಕ್ತ ಮಹಾಕಕ್ಷಂ ಮಹಾಜನಪರಿಗ್ರಹಂ ಮತಿಮದ್ಭಿರ್ಮಹಾತ್ಮಾತ್ರೈರನುರಕ್ತೈರಧಿಷ್ಠಿತಂ ರಾಕ್ಷಸೈರಾಪ್ತ ಪರ್ಯಾಪ್ತೈ ಸರ್ವತಃ ಪರಿರಕ್ಷಿತಂ ಮತ್ತಮಾತಂಗ ನಿಶ್ವಾಸೈರ್ವ್ಯಾಕುಲೀಕೃತಮಾರುತಂ ಶಂಖಘೋಷ ಮಹಾಘೋಷಂ ಸೂರ್ಯಸಂಬಾಧನಾದಿತಂ ಪ್ರಮದಾಜನ ಸಂಬಾಧಂ ಪ್ರಜಪಿತಮಹಾಪಥಂ ತಪ್ತಕಾಂಚನ ನಿರ್ಯೂಹಂ ಭೂಷಣೋತ್ತಮ ಭಾಷಿತಂ ಭೂಷಣೋತ್ತಮ ಭೂಷಿತಂ ಗಂಧರ್ವಾಣಾಮಿವಾವಾಸಮಾಲಯಾಂ ಮರುತಾನ್ವಿವ ರತ್ನಸಂಚಯ ಸಂಬಾಧಂ ಭವನಂ ಭೋಗಿನಾಮಿವ ತಂ ಮಹಾಭ್ರಮಿವಾದಿತ್ಯಸ್ತೇಜೋ ವಿಸ್ತೃತರಶ್ಮಿಮಾಂ ಅಗ್ರಜಸ್ಯಾಲಯಂ ವೀರ ಪ್ರವಿವೇಶ್ಯ ಮಹಾದ್ಯುತಿಃ. ಈಗಾಗಲೇ ರಾವಣನು ಆ ವಿಭೀಷಣನಾಡಿದ ಮಾತಿಗೆ ಪ್ರತಿಯಾಗಿ ಏನೂ ಹೇಳದೆ ಹೋಗಿರುವುದರಿಂದ ವಿಭೀಷಣನು ಇದೇ ಸಮಯವೆಂದು ರಾವಣನು ವಿರೋಧಿಸುತ್ತಿಲ್ಲವೆಂದು ಅರಿತವನಾಗಿ ಪುನಃ ಆತನ ಮನೆಗೆ ಹೋಗುತ್ತಾನೆ. ಮರುದಿನ ಬೆಳಗಾಗುತ್ತಲೇ ಧರ್ಮ ಮತ್ತು ಅರ್ಥತತ್ವವನ್ನು ತಿಳಿದ ಭೀಮಕರ್ಮ ಮಹಾತೇಜಸ್ವಿ ವೀರ ವಿಭೀಷಣನು ತನ್ನ ಅಣ್ಣ ರಾಕ್ಷಸರಾಜ ರಾವಣನ ಅರಮನೆಗೆ ಹೋದನು.
ಆ ಭವನವು ಅನೇಕ ಪ್ರಾಸಾದಗಳಿಂದ, ಪರ್ವತ ಶಿಖರಗಳಿಂದ, ಶಿಖರಗಳ ಸಮೂಹಗಳಂತೆ ಶೋಭಿಸುತ್ತಿತ್ತು. ಅದರ ಎತ್ತರವು ಬೆಟ್ಟದ ತುದಿಯನ್ನು ನಾಚಿಸುತ್ತಿತ್ತು. ಅದರಲ್ಲಿನ ಬೇರೆ ಬೇರೆ ಕಕ್ಷೆಗಳನ್ನು ಸುಂದರವಾಗಿ ರಚಿಸಿದ್ದರು. ಅನೇಕ ಶ್ರೇಷ್ಠ ಪುರುಷರು ಅಲ್ಲಿಗೆ ಬಂದು ಹೋಗುತ್ತಾಗಿದ್ದರು. ರಾಜನ ಕುರಿತು ಅನುರಾಗವುಳ್ಳ ಬಹಳಷ್ಟು ಬುದ್ಧಿವಂತ ಮಹಾಮಂತ್ರಿಗಳು ಅದರಲ್ಲಿ ಕುಳಿತಿದ್ದರು. ವಿಶ್ವಾಸಿ, ಹಿತೈಷಿ ಹಾಗೂ ಕಾರ್ಯಕುಶಲ ರಾಕ್ಷಸರು ಬಹುಸಂಖ್ಯೆಯಲ್ಲಿ ಎಲ್ಲೆಡೆಗಳಿಂದ ಆ ಭವನವನ್ನು ರಕ್ಷಿಸುತ್ತಿದ್ದರು. ಅಲ್ಲಿಯ ವಾಯುವು ಮತ್ತ ಗಜಗಳ ನಿಶ್ವಾಸದಿಂದ ಮಿಶ್ರಿತವಾಗಿ ಬಿರುಗಾಳಿಯಂತೆ ಅನಿಸುತ್ತಿತ್ತು. ಶಂಖಧ್ವನಿಯಂತೆ ರಾಕ್ಷಸರ ಗಂಭೀರ ಘೋಷವು ಅಲ್ಲಿ ನಿನಾದಿಸುತ್ತಿತ್ತು. ನಾನಾ ಪ್ರಕಾರದ ವಾದ್ಯಗಳ ಮನೋರಮ ಶಬ್ದವು ಆ ಭವನದಲ್ಲಿ ಪ್ರತಿಧ್ವನಿಸುತ್ತಿತ್ತು. ರೂಪ ಯೌವನ ಮದದಿಂದ ಉನ್ಮತ್ತರಾದ ಯುವತಿಯರ ಗದ್ದಲವೇ ಅಲ್ಲಿತ್ತು. ಅಲ್ಲಿಯ ದೊಡ್ಡ ದೊಡ್ಡ ರಾಜಬೀದಿಗಳು ಜನರ ವಾರ್ತಾಲಾಪದಿಂದ ತುಂಬಿ ತುಳುಕುತ್ತಿದ್ದವು. ಅದರ ಬಾಗಿಲುಗಳು ಕಾದ ಚಿನ್ನದಿಂದ ರಚಿಸಿದ್ದರು. ಉತ್ತಮ ಅಲಂಕಾರಿಕ ವಸ್ತುಗಳಿಂದ ಆ ಭವನವನ್ನು ಚೆನ್ನಾಗಿ ಅಣಿಗೊಳಿಸಿದ್ದರು. ಆದ್ದರಿಂದ ಅದು ಗಂಧರ್ವರ ಆವಾಸ ಮತ್ತು ದೇವತೆಗಳ ನಿವಾಸ ಸ್ಥಾನದಂತೆ ಮನೋಹರವಾಗಿ ಅನಿಸುತ್ತಿತ್ತು. ರತ್ನ ರಾಶಿಗಳಿಂದ ಪರಿಪೂರ್ಣವಾದ್ದರಿಂದ ಅದು ನಾಗಭವನದಂತೆ ಹೊಳೆಯುತ್ತಿತ್ತು. ವಿಸ್ತೃತ ಕಿರಣಗಳುಳ್ಳ ಸೂರ್ಯನು ಮಹಾ ಮೇಘರಾಶಿಯಲ್ಲಿ ಪ್ರವೇಶಿಸುವಂತೆ ತೇಜಸ್ವಿ ವಿಭೀಷಣನು ರಾವಣನ ಆ ಭವನದಲ್ಲಿ ಕಾಲಿರಿಸಿದನು. ಪುಣ್ಯಾನ್ ಪುಣ್ಯಾಹ ಘೋಷಾಂಶ್ಚ ವೇಗವದ್ಭಿರುದಾಹೃತಾನ್ ಸುಶುಶ್ರಾವಸು ಮಹಾತೇಜ ಭ್ರಾತುರ್ವಿಜಯ ಸಂಶ್ರಿತಾಂ. ಅಲ್ಲಿಗೆ ಹೋಗಿ ಆ ಮಹಾತೇಜಸ್ವಿ ವಿಭೀಷಣನು ತನ್ನ ಅಣ್ಣನ ವಿಜಯದ ಉದ್ದೇಶದಿಂದ ವೇದವೇತ್ತ ಬ್ರಾಹ್ಮಣರು ಮಾಡಿದ ಪುಣ್ಯಾಹವಾಚನದ ಪವಿತ್ರ ಘೋಷವನ್ನು ಕೇಳಿದನು. ಪೂಜಿತಾನ್ ದಧಿಪಾತ್ರೈಶ್ಚ ಸರ್ಪಿಭಿಃ ಸುಮನೋಕ್ಷತೈಃ ಮಂತ್ರವೇದವಿದೋ ವಿಪ್ರಾನ್ ದದರ್ಶ ಸಮಹಾಬಲಃ. ಅನಂತರ ಆ ಮಹಾಬಲಿ ವಿಭೀಷಣನು ವೇದ ಮಂತ್ರಗಳ ಜ್ಞಾನಿ ಬ್ರಹ್ಮ ಬ್ರಾಹ್ಮಣರನ್ನು ದರ್ಶಿಸಿದನು. ಅವರ ಕೈಗಳಲ್ಲಿ ಮೊಸರು ತುಪ್ಪದ ಪಾತ್ರೆಗಳಿದ್ದವು. ಹೂವುಗಳು ಮತ್ತು ಅಕ್ಷತೆಗಳಿಂದ ಅವರೆಲ್ಲರನ್ನೂ ಪೂ ಪೂಜಿಸಿದ್ದರು. ಸಪೂಜ್ಯಮಾನೋ ರಕ್ಷೋಭಿರ್ದೀಪ್ಯಮಾನಂ ಸ್ವತೇಜಸಾ ಆಸನಸ್ಥಂ ಮಹಾಬಾಹುರ್ಭವಂದೇ ಧನುದ ಧನದಾನುಜಂ. ಅಲ್ಲಿಗೆ ಹೋದಾಗ ರಾಕ್ಷಸರು ಅವನನ್ನು ಸ್ವಾಗತ ಸತ್ಕಾರ ಮಾಡಿದರು. ಮತ್ತೆ ಆ ಮಹಾಬಾಹು ವಿಭೀಷಣನು ತನ್ನ ತೇಜದಿಂದ ದೇದೀಪ್ಯಮಾನವಾದ ಸಿಂಹಾಸನದಲ್ಲಿ ಕುಳಿತು ಕುಬೇರನ ತಮ್ಮ ರಾವಣನಿಗೆ ವಂದಿಸಿದನು. ಸದಾ ರಸರಾಜ ದೃಷ್ಟಿ ಸಂಪನ್ನಮಾಸನಂ ಹೇಮಭೂಷಿತಂ ಜಗಾಮ ಸಮುದಾಚಾರಂ ಪ್ರಯುಜ್ಯಾಚಾರಕೋ ಪ್ರಯುಜ್ಯಾಚಾರಕೋವಿದಃ. ಬಳಿಕ ಶಿಷ್ಟಾಚಾರಗಳನ್ನು ಬಲ್ಲ ವಿಭೀಷಣನು ವಿಜಯತಾಂ ಮಹಾರಾಜ, ಅಂದರೆ ಮಹಾರಾಜರಿಗೆ ಜಯವಾಗಲಿ ಮುಂತಾದ ರಾಜನ ಕುರಿತು ಪರಂಪರಾ ಪ್ರಾಪ್ತ ಶುಭ ಶುಭ ಶಂಸ ಸೂಚಕ ವಚನಗಳನ್ನು ಪ್ರಯೋಗಿಸಿ ರಾಜನು ಕಣ್ಸನ್ನೆ ಮಾಡಿದ ಸುವರ್ಣಭೂಷಿತ ಸಿಂಹಾಸನದಲ್ಲಿ ಕುಳಿತನು. ಸರಾವ ಸರಾವಣಂ ಮಹಾತ್ಮಾನಂ ವಿಜನೆ ಮಂತ್ರಿ ಸನ್ನಿಧೌ ಉವಾಚ ಹಿತಮತ್ಯರ್ಥಂ ವಚನಂ ಹೇತು ನಿಶ್ಚಿತಂ ಪ್ರಸಾದ್ಯ ಭ್ರಾತರಂ ಜ್ಯೇಷ್ಠಂ ಸಾಂತ್ವನೋಪಸ್ಥಿತಕ್ರಮಃ ದೇಶಕಾಲಾರ್ಥ ಸಂವಾದಿ ದೃಷ್ಟಲೋಕಪರಾವರಃ. ವಿಭೀಷಣನು ಜಗತ್ತಿನ ಒಳ್ಳೆಯ ಕೆಟ್ಟ ಮಾತುಗಳನ್ನು ಚೆನ್ನಾಗಿ ಅರಿತಿದ್ದನು. ಅವನು ನಮಸ್ಕಾರಾದಿ ವ್ಯವಹಾರವನ್ನು ಯಥಾರ್ಥವಾಗಿ ನಿರ್ವಹಿಸಿ ಸಾಂತ್ವನಪೂರ್ಣ ಮಾತುಗಳಿಂದ ತನ್ನ ಅಣ್ಣ ಮಹಾಮನ ರಾವಣನನ್ನು ಸಂತೋಷಗೊಳಿಸಿ ಪ್ರಯೋಜಕ್ಕನುರೂಪ ಯುಕ್ತಿಗಳಿಂದ ನಿಶ್ಚಿತ ಹಾಗೂ ಅತ್ಯಂತ ಹಿತವಾದ ಮಾತನ್ನು ಹೇಳಿದನು. ಯದಾ ಪ್ರಭೃತಿ ವೈದೇಹಿ ಸಂಪ್ರಾಪ್ತೇಹ ಪರಂತಪ ತದಾ ಪ್ರಭೃತಿ ದೃಶ್ಯಂತೆ ನಿಮಿತ್ತಾನ್ಯಶುಭಾನಿ ಸಹ. ಪರಂತಪನೇ, ವಿದೇಹ ಕುಮಾರಿ ಸೀತೆಯು ಇಲ್ಲಿಗೆ ಬಂದಂದಿನಿಂದ ನಮಗೆ ಅನೇಕ ಪ್ರಕಾರದ ಅಮಂಗಲ ಸೂಚಕ ಅಪಶಕುನಗಳು ಕಂಡುಬರುತ್ತಿವೆ. ಸಸ್ಫುಲಿಂಗ ಸಧೂಮಾರ್ಚ್ಯ ಸಧೂಮಕಲುಷೋದಯ ಧರ್ಮ ಸಂಧುಕ್ಷಿತೋಷ್ಯಗ್ನಿರ್ನ ಸಮ್ಯಗ್ ನ ಸಮ್ಯಗಭಿವರ್ಧತೆ. ವಿಧಿಪೂರ್ವಕ ಮಂತ್ರಗಳ ಮೂಲಕ ಉರಿಸಿದರೂ ಅಗ್ನಿಯು ಚೆನ್ನಾಗಿ ಉರಿಯುವುದಿಲ್ಲ, ಅಂದರೆ ಹೋಮಗಳಲ್ಲಿ. ಅದರಿಂದ ಕಿಡಿಗಳೇ ಸಿಡಿಯುತ್ತಿವೆ. ಅದರ ಜ್ವಾಲೆಯೊಂದಿಗೆ ಹೊಗೆಯೇ ಏಳುತ್ತದೆ. ಮಂಥನ ಕಾಲದಲ್ಲಿಯೂ ಅದು ಹೊಗೆಯಿಂದ ಮಲಿನವಾಗಿರುವುದಿಲ್ಲ. ಅಗ್ನಿಷ್ಟೇಷ್ವಗ್ನಿಶಾಲಾಸು ತಥಾ ಬ್ರಹ್ಮಸ್ಥಲೇಷು ಚ ಸರೀಸೃಪಾಣಿ ದೃಶ್ಯಂತೆ ಹವ್ಯೇಷು ಚ ಪಿಪೀಲಿಕಾಃ. ಅಡಿಗೆ ಮನೆಯಲ್ಲಿ, ಯಜ್ಞಶಾಲೆಯಲ್ಲಿ, ವೇದಾಧ್ಯಯನದ ಸ್ಥಳಗಳಲ್ಲಿಯೂ ಹಾವುಗಳು ಕಂಡುಬರುತ್ತವೆ. ಹವನ ಸಾಮಗ್ರಿಗಳಲ್ಲಿ ಇರುವೆಗಳು ತುಂಬಿಕೊಂಡಿರುತ್ತವೆ. ಗವಾಂ ಪಯಾಂಸಿ ಸ್ಕನ್ನಾನಿ ವಿಮದಾಮರ ಕುಂಜರಾಃ ದೀನಮಶ್ವಾಃ ಪ್ರಹೇಷಂತೆ ನವಗ್ರಾಸಾಭಿನಂದಿನಃ. ಹಸುಗಳ ಹಾಲು ಇಂಗಿ ಹೋಗಿದೆ. ದೊಡ್ಡ ದೊಡ್ಡ ಆನೆಗಳು ಮದರಹಿತವಾಗಿವೆ. ಕುದುರೆಗಳು ಹೊಸ ಹುಲ್ಲು ತಿಂದು ಸಂತುಷ್ಟರಾದರೂ ದೀನ ಸ್ವರದಲ್ಲಿ ಕೆನೆಯುತ್ತವೆ. ಖರೋಷ್ಟ್ರಾಶ್ವತರಾ ರಾಜನ್ ಭಿನ್ನರೋಮಾಃ ಸ್ರವಂತಿ ಚ ನ ಸ್ವಭಾವೇವ ತಿಷ್ಠಂತಿ ವಿಧಾನೈರಪಿ ಚಿಂತಿತಾಃ. ರಾಜನೇ, ಕತ್ತೆ, ಒಂಟೆ, ಹೇಸರಗತ್ತೆ ಇವುಗಳ ರೋಮ ನಿಮಿರಿ ನಿಂತಿದೆ. ಅವುಗಳು ಕಣ್ಣೀರು ಸುರಿಸುತ್ತಿವೆ. ವಿಧಿವತ್ತಾಗಿ ಚಿಕಿತ್ಸೆ ಮಾಡಿದರೂ ಅವು ಪೂರ್ಣವಾಗಿ ಗುಣಮರ ಗುಣಮುಖರಾಗುವುದಿಲ್ಲ.
ವಾಯಾಸಾ ಸಂಘಶಃ ಕ್ರೂರಾ ವ್ಯಾಹರಂತಿ ಸಮಂತತಃ ಸಮವೇತಾಶ್ಚ ದೃಶ್ಯಂತೆ ವಿಮಾನಾಗ್ರೇಷು ಸಂಘಶಃ. ಕ್ರೂರ ಕಾಗೆಗಳು ಗುಂಪು ಗುಂಪಾಗಿ ಸೇರಿ ಕರ್ಕಶ ಸ್ವರದಿಂದ ಕೂಗುತ್ತವೆ ಮತ್ತು ಏಳು ಅಂತಸ್ತಿನ ಭವನಗಳ ಮೇಲೆ ಅವುಗಳ ಸಮೂಹಗಳೇ ಕಂಡುಬರುತ್ತವೆ. ಗದ್ರಾಶ್ಚ ಪರಲೀಯಂತೆ ಪರಿಮು ಪರಿಮುಪರಿಪಿಂಡಿತಾಃ ಉಪಪನ್ನಾಶ್ಚ ಸಂಧ್ಯೆ ದ್ವೇ ವ್ಯಾಹರಂತ್ಯಃ ಶಿವಂ ಶಿವಾಃ. ಲಂಕಾಪುರಿಯ ಮೇಲೆ ಹದ್ದುಗಳು ಗುಂಪು ಗುಂಪಾಗಿ ಅದನ್ನು ಸ್ಪರ್ಶಿಸುತ್ತಾ ಹಾರಾಡುತ್ತಾ ಇವೆ. ಎರಡು ಸಂಧ್ಯೆಗಳಲ್ಲಿ ನರಿಗಳು ನಗರ ಸಮೀಪ ಬಂದು ಅಮಂಗಲ ಸೂಚಕವಾದ ಶಬ್ದವನ್ನು ಮಾಡುತ್ತಿವೆ. ಕ್ರವ್ಯವಾ ಕ್ರವ್ಯಾದಾನಾಂ ಮೃಗಾಣಾಂಚ ಪುರಿ ದ್ವಾರೇಷು ಸಂಘಶಃ ಶ್ರೂಯಂತೆ ವಿಪುಲಾ ಘೋಷಾ ಸವಿಸ್ಫೂರ್ಜಿತ ನಿಸ್ವನಾಂ. ನಗರದ ಎಲ್ಲ ಬಾಗಿಲುಗಳ ಮೇಲೆ ತಂಡೋಪತಂಡವಾಗಿ ಮಾಂಸಭಕ್ಷಿ ಪಶುಗಳು ಜೋರಾಗಿ ಕೂಗುವ ಚೀತ್ಕಾರವು ಸಿಡಿಲಿನ ಶಬ್ದದಂತೆ ಕೇಳಿಬರುತ್ತಿದೆ. ತದೇವಂ ಪ್ರಸ್ತುತೆ ಕಾರ್ಯೇ ಪ್ರಾಯಶ್ಚಿತ್ತಮಿದಂ ಕ್ಷಮಯಾಂ ರೋಚಯೇ ವೀರ ವೈದೇಹಿ ರಾಘವಾಯ ಪ್ರದೀಯತಾಂ. ವೀರವರನೆ, ಇಂತಹ ಪರಿಸ್ಥಿತಿಯಲ್ಲಿ ವೈದೇಹಿ ಸೀತೆಯನ್ನು ಶ್ರೀರಾಮಚಂದ್ರನಿಗೆ ಮರಳಿಸುವುದೇ ಪ್ರಾಯಶ್ಚಿತ್ತವೆಂದು ನನಗೆ ಅನಿಸುತ್ತದೆ. ಇದಂಚ ಯದಿ ಇದಂಚ ಯದಿ ಮೋಹಾಲ್ಲೋಭಾದ್ವಾ ವ್ಯಾಹೃತಂ ಮಯಾ ತತ್ರಾಪಿ ಚ ಮಹಾರಾಜ ನ ದೋಷಂ ಕರ್ತುಮರ್ಹಸಿ. ಮಹಾರಾಜ, ಈ ಮಾತು ನಾನು ಲೋಹ ಮೋಹ ಅಥವಾ ಲೋಭದಿಂದ ಹೇಳಿದ್ದರೂ ನೀವು ನನ್ನಲ್ಲಿ ದೋಷದೃಷ್ಟಿಯನ್ನು ಇರಿಸಬಾರದು. ಅಯಂ ಹಿ ದೋಷ ಸರ್ವಸ್ಯ ಜನಸ್ಯಾಸ್ಯೋಪಲಕ್ಷ್ಯತೆ ರಕ್ಷಸಾಂ ರಾಕ್ಷಸೀನಾಂಚ ಪುರಸ್ಯಾಂತಃ ಪುರಸ್ಯ ಚ. ಸೀತಾಪಹರಣ ಹಾಗೂ ಅದರಿಂದ ಆಗುತ್ತಿರುವ ಅಪಶಕುನ ರೂಪಿ ದೋಷಗಳು ಇಲ್ಲಿಯ ಎಲ್ಲ ಜನತೆ, ರಾಕ್ಷಸ ರಾಕ್ಷಸಿಯರು, ನಗರ ಮತ್ತು ಅಂತಃಪುರ ಎಲ್ಲರಿಗೆ ಕುರಿತಾಗಿ ಇದೆ. ಪ್ರಾಪಣೆ ಚಾಸ್ಯ ಮಂತ್ರಸ್ಯ ನಿವೃತಾ ಸರ್ವಮಂತ್ರಿಣಃ ಅವಶ್ಯಂಚ ಮಯಾ ವಾಚ್ಯಂ ಯದ್ ದೃಷ್ಟಮಥವಾ ಶ್ರುತಂ ಸಂಪ್ರಧಾರ್ಯ ಯಥಾ ನ್ಯಾಯಂ ತದ್ಭವಾನ್ ತದ್ಭವಾನ್ ಕರ್ತುಮರ್ಹತಿ. ಈ ಮಾತನ್ನು ನಿಮ್ಮ ಕಿವಿಗೆ ಹಾಕಲು ಪ್ರಾಯಶಃ ಎಲ್ಲ ಮಂತ್ರಿಗಳು ಸಂಕೋಚ ಪಡುತ್ತಾರೆ. ಆದರೆ ನಾನು ನೋಡಿದ ಕೇಳಿದ ಸಂಗತಿಯನ್ನು ನಿಮ್ಮ ಮುಂದೆ ನಿವೇದಿಸುವುದು ನನಗೆ ಅವಶ್ಯಕತೆ ಇದೆ. ಆದ್ದರಿಂದ ಇದರ ಕುರಿತು ಯಥೋಚಿತ ವಿಚಾರ ಮಾಡಿ ನಿಮಗೆ ಉಚಿತವಾಗಿ ಕಂಡಂತೆ ಮಾಡಿರಿ. ಇತಿ ಸ್ವಮಂತ್ರಿಣಾಂ ಮಧ್ಯೆ ಭ್ರಾತಾ ಭ್ರಾತರಮುಚಿವಾಂ ರಾವಣಂ ರಾಕ್ಷಸಾಂ ಶ್ರೇಷ್ಠಂ ಪಥ್ಯಮೇತದ್ ವಿಭೀಷಣಃ. ಈ ಪ್ರಕಾರ ವಿಭೀಷಣನು ಮಂತ್ರಿಗಳ ನಡುವೆ ತನ್ನ ಅಣ್ಣ ರಾಕ್ಷಸರಾಜ ರಾವಣನಲ್ಲಿ ಹೀಗೆ ಹಿತಕರ ಮಾತನ್ನು ಹೇಳಿದನು.
ಏಕೆಂದರೆ ಮಂತ್ರಾಲೋಚನೆಯ ಸಭೆಯಲ್ಲಿ ಸೈನ್ಯಾಧಿಕಾರಿಗಳು ಎಲ್ಲರೂ ಇದ್ದರು. ಎಲ್ಲರಿಗೂ ತನ್ನ ಪರಾಕ್ರಮವನ್ನು ಕೊಚ್ಚಿಕೊಳ್ಳುವುದೇ ಬೇಕಾಗಿತ್ತು. ಆದರೆ ಮಂತ್ರಿಗಳು ಸ್ವಲ್ಪ ಮಟ್ಟಿಗೆ ಯೋಗ್ಯರಾಗಿರುತ್ತಾರೆ ಹಾಗೂ ತಿಳಿದವರಾಗಿದ್ದು ರಾಜನ ಹಾಗೂ ರಾಜ್ಯದ ಎಲ್ಲ ಪ್ರಜೆಗಳ ಹಿತಕ್ಷೇಮವನ್ನು ಗಮನಿಸುವವರಾಗಿರುತ್ತಾರೆ. ಆದ್ದರಿಂದ ತನ್ನ ಅಂತರಂಗ ಭವನದಲ್ಲಿ ಆ ರಾವಣನು ಮಂತ್ರಿಗಳನ್ನು ಕರೆಸಿ ಸಮಾಲೋಚನೆ ಮಾಡುತ್ತಿರುವಾಗಲೇ ವಿಭೀಷಣನು ಕೂಡ ಅಲ್ಲಿಗೆ ಬಂದು ಈಗ ನಡೆಯುತ್ತಿರುವ ಅಪಶಕುನಗಳ ಕುರಿತಾಗಿ ತಿಳಿಸಿ ರಾವಣನಿಗೆ ತಿಳಿ ಹೇಳಲು ಪ್ರಯತ್ನಿಸುತ್ತಾನೆ. ಹಿತಂ ಹಿತಂ ಮಹಾರ್ಥಂ ಮೃದು ಹೇತು ಸಂಹಿತಂ ವ್ಯತೀತ ಕಾಲಾಯತಿ ಸಂಪ್ರತಿಕ್ರಮಂ ನಿಶಮ್ಯ ತದ್ವಾಕ್ಯಮುಪಸ್ಥಿತ ಜ್ವರಃ ಪ್ರಸಂಗವಾನುತ್ತರಮೇತದಬ್ರವೀತ್. ಭಯಂ ನ ಪಶ್ಯಾಮಿ ಕುತಶ್ಚಿತ್ ಕುತಶ್ಚಿತ್ ಪಪ್ಯಹಂ ನ ರಾಘವ ಪ್ರಾಪ್ಸ್ಯತಿ ಜಾತು ಮೈಥಿಲೀಂ ಸುರೈಃ ಸಹೇಂದ್ರೈರಪಿ ಸಂಗರೇ ಕಥಂ ಮಮಾಗ್ರತಸ್ಥಾಸ್ಯತಿ ಲಕ್ಷ್ಮಣಾಗ್ರಜಃ. ವಿಭೀಷಣನ ಈ ಹಿತಕರ ಮಹಾನ್ ಅರ್ಥಸಾಧಕ ಕೋಮಲ ಯುಕ್ತಿಸಂಗತ ಭೂತ ಭವಿಷ್ಯ ಮತ್ತು ವರ್ತಮಾನಗಳಲ್ಲಿಯೂ ಕಾರ್ಯಸಾಧನೆಯಲ್ಲಿ ಸಮರ್ಥವಾದ ಮಾತನ್ನು ಕೇಳಿ ರಾವಣನಿಗೆ ಮೈ ಬಿಸಿ ಏರಿತು. ಶ್ರೀರಾಮನೊಂದಿಗೆ ವೈರ ಬೆಳೆಸುವುದರಲ್ಲೇ ಅವನ ಆಸಕ್ತಿಯಿತ್ತು. ಅದಕ್ಕಾಗಿ ಅವನು ಈ ಪ್ರಕಾರ ಉತ್ತರಿಸಿದನು. ವಿಭೀಷಣನೇ, ನಾನಾದರೂ ಎಲ್ಲಿಯೂ ಭಯ ನೋಡುತ್ತಿಲ್ಲ. ರಾಮನು ಸೀತೆಯನ್ನು ಎಂದಿಗೂ ಪಡೆಯಲಾರನು. ಇಂದ್ರನ ಸಹಿತ ದೇವತೆಗಳ ಸಹಾಯ ಪಡೆದರು ಲಕ್ಷ್ಮಣನ ಅಣ್ಣ ರಾಮನು ನನ್ನ ಎದುರಿಗೆ ಸಂಗ್ರಾಮದಲ್ಲಿ ಹೇಗೆ ನಿಲ್ಲಬಲ್ಲನು? ಇತ್ಯೇವ ಮುಕ್ತ್ವಾಸುರ ಸೈನ್ಯನಾಶನೋ ಮಹಾಬಲ ಸಂಯತಿ ಚಂಡ ವಿಕ್ರಮಃ ದಶಾನನೋ ಭ್ರಾತರಮಾಪ್ತವಾದಿನಾಂ ವಿಸರ್ಜಯಾಮಾಸ ತದಾ ವಿಭೀಷಣಂ. ಹೀಗೆ ಹೇಳಿ ದೇವಸೈನ್ಯದ ನಾಶಕ ಮತ್ತು ಸಮರಾಂಗಣದಲ್ಲಿ ಪ್ರಚಂಡ ಪರಾಕ್ರಮ ಪ್ರಕಟಿಸುವ ಮಹಾಬಲಿ ದಶಾನನನ್ನು ಹಿತಾರ್ಥವಾದಿ ತಮ್ಮನಾದ ವಿಭೀಷಣನನ್ನು ಕೂಡಲೇ ಬೀಳ್ಕೊಟ್ಟನು. ಈ ರೀತಿ ಉದ್ದಕ್ಕೂ ರಾವಣನು ಹಠ ಹಿಡಿಯುವುದು, ಉದ್ದೇಶಪೂರ್ವಕವಾಗಿ ತನ್ನಲ್ಲಿ ಪರಾಕ್ರಮ ಬಲವಿದ್ದರೂ ಕೂಡ ರಾಮಲಕ್ಷ್ಮಣರನ್ನು ಎದುರಿಸಿ ಯುದ್ಧ ಮಾಡದೆ ಹೇಡಿಯಂತೆ ಕದ್ದು ಸೀತೆಯನ್ನು ಅಪಹರಿಸಿಕೊಂಡು ಬರುವುದು, ಈ ಕಾರಣದಿಂದಾಗಿ ರಾಮಲಕ್ಷ್ಮಣರ ಕ್ರೋಧವು ಉಜ್ವಲಿಸುವುದು ಎಂದು ತಿಳಿದಿದ್ದರೂ ಕೂಡ ತಾನು ಆ ರೀತಿ ಮಾಡುವುದು ಹಾಗೂ ಎಂದಿಗೂ ಸೀತೆಯ ಮೇಲೆ ಬಲಾತ್ಕಾರ ಮಾಡದೆ ಸೀತೆಯನ್ನು ಗೌರವದಿಂದಲೇ ಅಶೋಕವನದಲ್ಲಿ ಇರಿಸುವುದು, ಪದೇ ಪದೇ ಆಕೆಗೆ ಬೆದರಿಕೆಯನ್ನು ಒಡ್ಡುತ್ತಾ ಆ ಮೂಲಕ ರಾವಣನು ತನ್ನ ಸಾವನ್ನು ತಾನೇ ಕರೆದುಕೊಳ್ಳುತ್ತಿದ್ದನೆ. ಅಪಾರ ಜ್ಞಾನಿಯು ಮಹಾಶಿವಭಕ್ತನೂ ಆದ ರಾವಣನಿಗೆ ಪೂರ್ವಜನ್ಮ ಸ್ಮರಣೆ ಇರಲಿಲ್ಲವೇ? ಹಾಗಿದ್ದ ಪಕ್ಷದಲ್ಲಿ ಆತನಿಗೆ ತನ್ನ ಮರಣ ಶ್ರೀ ಶ್ರೀರಾಮನಿಂದಲೇ ಎಂದು ಮೊದಲೇ ತಿಳಿದಿತ್ತೇ? ವಾಲ್ಮೀಕಿ ರಾಮಾಯಣವು ಈ ಕುರಿತಾಗಿ ಏನೂ ಹೇಳದೆ ಹೋದರೂ ಅಧ್ಯಾತ್ಮ ರಾಮಾಯಣ ಹಾಗೂ ಇತರ ರಾಮಾಯಣಗಳಲ್ಲಿ ಈ ವಿಚಾರವನ್ನು ಬಹಳವಾಗಿ ತರ್ಕಿಸಲಾಗುತ್ತದೆ. ಆ ಎಲ್ಲವನ್ನೂ ತಿಳಿದಿದ್ದೇ ರಾವಣನು ಉದ್ದೇಶಪೂರ್ವಕವಾಗಿ ತನ್ನ ಜೀವನವು ಸಮಾಪ್ತಿಗೊಳ್ಳಲೆಂದೇ ರಾಮನನ್ನು ಕೆಣಕಿ ಆತನನ್ನು ಆತನ ಯುದ್ಧಕ್ಕೆ ಬರುವಂತೆ ಮಾಡಿದ ಎಂದು ಹಲವರು ತರ್ಕಿಸುತ್ತಾರೆ. ನಿಜ ಏನಿರುವುದೆಂಬುದನ್ನು ಶ್ರಾವಣನೇ ಬಲ್ಲ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಹತ್ತನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.